ಇದು ಭಾರಿ ಚೆಂದ ತಿಂತಪ್ಪ ಈ ಕಡೆ.
ಯಾವುದು? ನಮಸ್ಕಾರ ಸ್ನೇಹಿತರೆ, Nisarga dairy farm YouTube channel ಸ್ವಾಗತ. ನೋಡಿ, ಹಸು ಕರು ಹಾಕಿದೆ, ಬ್ರೀಡ್ ಕರು ಅಂತ ಹೇಳಿದ್ದೆ. ಫೀಡ್ ತಿಂತಾ ಇದೆ, ಮೇವು ತಿಂತಾ ಇದೆ, ಎಲ್ಲದು ಇದೆ. ನೋಡಿ, ಕರು ಹಾಕಿದೆ. ಕಸ ಮೇನು ಇದ್ರ ಕರು ಇಲ್ಲಿದೆ. ಮೇನು ಹಸುಗಳಲ್ಲಿ ಸಮಸ್ಯೆ ಬರೋದು ಕಸ ಹಾಕಿರೋ ಸಮಸ್ಯೆಗಳು. ಹಾಲಿನ ಹಾಲಲ್ಲಿ ಹಸು ಉಳಬೇಕಂದ್ರೆ ನೋಡಿ, ಮೇನ್ ಆಲ್ಮೋಸ್ಟು ನಿಮಗೆ ಕಸದ ಸಮಸ್ಯೆಗಳಿಂದ ಹಸುಗಳು ಭಾಳಷ್ಟು ಹಾಳಾಗ್ತವೆ. ಸೊ ಅದಕ್ಕೋಸ್ಕರ ಏನು ಮಾಡಿದ್ವಿ ಅಂದರೆ ಕಸದ ಪ್ರಕಾರನೇ ಒಂದು ವಿಡಿಯೋ ಮಾಡಿ ಸರ್ ಅಂತ ಹೇಳಿದ್ವಿ. ನೋಡಿ, ಹಸು ಏನಾದರೂ ನಿಮ್ಮಲ್ಲಿ ಕಸ ಬೀಳಲಿಲ್ಲ ಅಂದಾಗ ಹಸ ಏನು ಮಾಡಬೇಕು? ಅದು ಮಿನಿಮಮ್ ಇಲ್ಲ ಅಂದರೂ ಟ್ವೆಂಟಿ ಫೋರ್ ಅವರ್ ಟೈಮ್ ಇರುತ್ತೆ. ಟ್ವೆಂಟಿ ಫೋರ್ ಅವರ್ಗಳಿಗೆ ಏನೋ ಕಸು ಬಿದ್ದಿಲ್ಲ ಅಂದಾಗೆ ಏನು ಮಾಡಬೇಕು? ನೋಡಿ, ಹಸುಗಳು ಯಾವ ರೀತಿ ಸುಸ್ತಾಗಿರ್ತವೆ. ಸೊ ಒಳ್ಳೆ ಕ್ವಾಲಿಟಿ ಹಸುಗಳು ಇರ್ತವೆ, ಬಟ್ ಕಸ ಬಿದ್ದ ಇರುವಾಗ ಹಸುಗಳ ಸಮಸ್ಯೆ ಬರೋದು ಕಾಮನ್. ಸೊ ಅದಕ್ಕೋಸ್ಕರ ಏನಾಗುತ್ತೆ ಅಂದರೆ, ನೋಡಿ, ಕರು ಅಂತ ತೋರಿಸಿ ಅಂತ ಹೇಳಿದ್ರೆ ಕರು ತೋರಿಸ್ತೀನಿ. ನೋಡಿ, ಬ್ರೀಡ್ ಯಾವ ರೀತಿ ಇದೆ, ಹೋಗಿದೆ, ಅದು ಸೇಲಾಗಿದೆ. ನೋಡಿ, ಒಬ್ಬೊಬ್ಬರಿಗೆ ಹೇಳ್ತೀನಿ ಬ್ರೀಡು. ಈಗ ಆಲ್ಮೋಸ್ಟು ಇದು ನಾವೊಂದು ಆರು ಏಳು ಗಂಟೆ ನೋಡಿದ್ವಿ ಕಸ ಹಾಕತ್ತೆ ಅಂತ, ಬಟ್ ಕಸ ಅದು ಕಂಪ್ಲೀಟ್ ಬಂದಿಲ್ಲ. ಅದಕ್ಕೆ ಕನಿಷ್ಠ ಪಕ್ಷ ಒಂದು ಕೆ ಜಿ ಬೆಲ್ಲ ಕೊಟ್ವಿ. ಆಮೇಲೆ ನೆಕ್ಸ್ಟು ಇದಕ್ಕೆ ನಿಮಗೆ ಒಂದು ಕರಿಮೆಣಸು, ಬೆಲ್ಲ ಮತ್ತು ಕರಿಮೆಣಸು ಎರಡು ಕೊಟ್ಟಿದ್ವಿ, ಅಜ್ವಾನ ಒಂದು ಕೊಟ್ಟಿದ್ವಿ, ಸೋಡಾ ಪುಡಿ. ನೆಕ್ಸ್ಟು ಒಂದು ನಿಮ್ಮಲ್ಲಿ ಬರುತ್ತೆ, ಒಂದು ಇನ್ವಾಲಿನ್ ಅಂತ ಬರುತ್ತೆ. ಇನ್ವಾಲಿನ್ ಅಂತ ತೊಗೊಂಬನ್ನಿ. ಈ ಕಡೆ ಕಲಬ್ ಜೆಲ್ ಅಂತ ಬರುತ್ತೆ, ಕಲಬ್ ಜೆಲ್ ತೊಗೊಂಡ್ರು ಓಕೆ, ಇಲ್ಲ ಇನ್ವಾಲಿನ್ ತೊಗೊಂಡ್ರು ಓಕೆ. ಎರಡರಲ್ಲಿ ಯಾವುದು ಅವೈಲೇಬಲ್ ಇದ್ದರೆ ನೀವು ಹಾಕಿ. ಇದು within three hour within three ಅವರಲ್ಲಿ ಕಸ ಪೂರ್ತಿ ಕಂಪ್ಲೀಟಾಗಿ ಬೀಳುತ್ತೆ. ನೋಡಿ, ಆಲ್ಮೋಸ್ಟ್ ಬಿದ್ದಿದೆ, ಒಂದು ಸ್ವಲ್ಪ ಉಳ್ಕೊಂಡಿದೆ. ಇದು ಕಸ ಈಗ ಸ್ವಲ್ಪ ಹೊತ್ತಲ್ಲಿ ಬೀಳುತ್ತೆ. ಮತ್ತು ಹಿಂಡಿ ಪ್ರಮಾಣ ಸ್ಟಾರ್ಟಿಂಗಲ್ಲಿ ಏನಾಗುತ್ತೆ ಅಂದರೆ, ಹೊಟ್ಟೆ ಖಾಲಿ ಇದ್ದಾಗ, ಹಸು ನಿಶಕ್ತಿ ಇದ್ದಾಗಲೂ ಕಸ ಹಾಕೋ ಸಮಸ್ಯೆ ಇರಲ್ಲ. ಸೊ ಇದಕ್ಕೋಸ್ಕರ ನೋಡಿ, ಒಂದು ಸ್ವಲ್ಪ ಕರಿಮೆಣಸು, ಸೋಡಾ ಪುಡಿ, ಅಜ್ವಾನ, ಆಮೇಲೆ ಒಂದು ಇನ್ವಾಲಿನ್ ಇದೆ ಹುಡ್ಲಿ, ಇದರಲ್ಲಿ ಇನ್ವಾಲಿನ್ ತೊಗೊಳ್ಳಿ, ಇಲ್ಲಾಂದರೆ ಕಲಬ್ ಜೆಲ್ ಇದೆ, ಕಲಬ್ ಜೆಲ್ ತೊಗೊಳ್ಳಿ. ಎರಡು ಇಷ್ಟು ನೀವು ಬೇಕು. ಆಮೇಲೆ ಬೆಲ್ಲ, ಬೆಲ್ಲದೊಂದು ಪ್ರಮಾಣ ಇಟ್ಕೊಂಡಿರಿ. ಆಟೋಮೆಟಿಕ್ ಹಸು ಇದಾಗ್ಬಿಡುತ್ತೆ, ಕಸ ಆಗ್ಬಿಡುತ್ತೆ. ಕಸ ಹಾಕಿ ಕಸ ಸಮಸ್ಯೆ ಏನಾದರೂ ಕ್ಲಿಯರ್ ಆದಾಗ ಹಸು ಕ್ವಾಲಿಟಿ ನೋಡಿ, ಈ ರೀತಿ ಹಸು ತಿನ್ನಬೇಕು. ಹಸು ತಿಂದಾಗ ಏನಾಗುತ್ತೆ ಅಂದರೆ ಅದಕ್ಕೆ ಶಕ್ತಿ ಬರುತ್ತೆ, ಕಸ ದಬ್ಲಿಕ್ಕೂ ಶಕ್ತಿ ಬರುತ್ತೆ. ಸೊ ಕ್ವಾಲಿಟಿ ಆಗಿರುತ್ತೆ. ನೋಡಿ, ನಿಸರ್ಗ ಇದು ಹೋಗಿದೆ. ನಿಸರ್ಗ ಡೈರಿ ಫಾರ್ಮಿಂದ ಬೆಳಗ್ಗೆ ಕರು ಹಾಕಿದ್ದು ವಿಡಿಯೋ ಹಾಕಿದ್ದೆ ನಾನು. ಆಲ್ಮೋಸ್ಟು ಹಿಂಡಿ ತಿಂತಾ ಇದೆ, ಮೇವು ತಿಂತಾ ಇದೆ, ಎಲ್ಲ ಆಗಿದೆ. ನೋಡಿ, ಬಾಟಮ್ ಎಲ್ಲ ಹಾಲು ತೆಗ್ದಿದ್ದೀವಿ ಈಗ. ಆಲ್ಮೋಸ್ಟ್ ಈಗ ಒಂದು ಒಂದು ಗಂಟೆ ಒಳಗೆ ಕಸ ಇದು ಕಂಪ್ಲೀಟಾಗಿ ಬೀಳುತ್ತೆ. ಸೊ ಕಸ ಕಂಪ್ಲೀಟಾಗಿ ಬಿದ್ದಾಗ ಹಸುಗಳಲ್ಲಿ ಸಮಸ್ಯೆಗಳು ಭಾಳ ಕಡಿಮೆ ಕಾಣ್ತಾ ಇರಬೇಕು. ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಬಿದ್ದಿದೆ, ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಉಳಿದಿದೆ. ಸೊ ಅದು ರುದ್ರಪ್ಪ ಅಕ್ಕಿಯವರೇ, ಹೇಗಿದ್ದೀರಾ? ರುದ್ರಪ್ಪ ಅಕ್ಕಿಯವರು ಫಸ್ಟಿಗೆ ಹಸು ಬುಕ್ ಮಾಡಿದ್ರು ನಮ್ಮ ಹತ್ರ, ಪೇಮೆಂಟ್ ಕಡಿಮೆ ಇದೆ ಅಂತ ಬಿಟ್ಟಿದ್ರಿ. ನೋಡಿ, ಆಲ್ಮೋಸ್ಟು ಈಗ ತೋರಿಸ್ತಾ ಇದ್ದೀನಿ. ಇದಕ್ಕೊಂದು ಇನ್ವಾಲಿನ್ ಕೊಟ್ಟಿದ್ದೀವಿ, ಒಂದು ಕಲಬ್ಜಲ್ ಕೊಟ್ಟಿದ್ದೀವಿ.
ಹಲೋ, ಇನ್ವಾಲ್ವ್ ಕೊಟ್ಟಿದ್ದೀವಿ. ಆಟೋಮೆಟಿಕ್ಲಿ ಏನಾಗುತ್ತೆ ಅಂದರೆ ಈಗ ಒಂದು ಸ್ವಲ್ಪ ಹೊತ್ತಲ್ಲಿ ಕಸು ಕಸ ಕ್ಲಿಯರ್ ಆಗುತ್ತೆ. ಇದು ಇದು ನಾನು ಡೆಫಿನೆಟ್ಲಿ ಹೇಳ್ಬೋದು. ನಾನು ಸ್ವಲ್ಪ ಹೊತ್ತಲ್ಲಿ ದಬ್ಬಕ್ಕೆ ಪ್ರಯತ್ನ ಪಡ್ತಾಯಿದ್ದೆ ನೋಡಿ. ಈಗ ಇದು ಕೊಟ್ಟಿದ್ದೀವಿ, ಲೈವಲ್ಲಿ ತೋರಿಸ್ಬೇಕು ಅಂತ ಮಾಡಿದ್ದೆ ನಿಮಗೆ. ಆಲ್ಮೋಸ್ಟ್ ಈಗ ಸ್ವಲ್ಪ ಹೊತ್ತಲ್ಲಿ ಕಸ ಬೀಳ್ಬೋದು. ಈಗ ಬೆಳಗ್ಗೆ ಮಿನಿಮಮ್ ಇಲ್ಲ ಅಂದರೂ ಎಂಟು ಗಂಟೆ ಟೈಮ್ ಇರುತ್ತೆ. ಎಂಟು ಗಂಟೆ ಟೈಮ್ ಒಳಗೆ, ಎಂಟರಿಂದ ಹತ್ತು ಗಂಟೆ ಒಳಗೆ ಕಸ ಹಾಕಬೇಕು. ಆ್ಯಕ್ಚುಲಿ ಇರೋದು twenty four hour time, but ಎಂಟು ಗಂಟೆ ಒಳಗೆ ಹಾಕಿದ್ರೆ ಭಾಳ ಚೆನ್ನಾಗಿರುತ್ತೆ. ಎಂಟು ಗಂಟೆ ಟೈಮ್ ಒಳಗೆ ಹಾಕಿದ್ರಾಗ ಹಸು ಇನ್ನೂ ಮೇವು ತಿನ್ನೋಕ್ಕೆ, ಹಿಂಡಿ ತಿನ್ನೋಕ್ಕೆ ಭಾಳ ಮಾಡುತ್ತೆ. ಬಟ್ ನೋವು ಕಡೆಯಿಂದ ಹಸುಗಳನ್ನು ಹಿಂಡಿ ತಿನ್ನೋಕ್ಕೆ ಹಿಂದೆ ಮುಂದೆ ಮಾಡುತ್ತೆ. ಸತೀಶ್ ಅವರೇ ಹೇಗಿದ್ದೀರಾ? ಹುಬ್ಳಿ ಫಾರ್ಮಿಂಗ್ ಅಣ್ಣ, ಒಳ್ಳೆ ಮುರ್ರಾ ಕಮ್ ಇಷ್ಟು ಅಮೌಂಟ್ ಆಗುತ್ತೆ. ಈ ಮುಳ್ಳ ಮುರ್ರಾ ಅಂತ ಹೇಳಿದ್ರೆ ನೀವು ಮಿನಿಮಮ್ ಅಂದರೆ ಒಂದು ಇಪ್ಪತ್ತು ಒಂದು ಮೂವತ್ತರ ಲೆಕ್ಕ ಇಟ್ಕೊಳ್ಳಿ. ಕ್ವಾಲಿಟಿ ಬೇಕು ಅಂದರೆ ನಿಮಗೆ ಕ್ವಾಲಿಟಿ ಬೇಕು ಅಂದರೆ ಎಷ್ಟಾಗುತ್ತೆ? ವರ್ತಿ ಚೇರ್ ಅದಕ್ಕೆ ಚೇರ್ ಕ್ವಾಲಿಟಿ ಬೇಕಂದ್ರೆ ನೋಡಿ ಕಾಣ್ತಾ ಇದೆ ನಿಮಗೆ, ಲೈವಲ್ಲಿ ತೋರಿಸ್ತಾ ಇದ್ದೀನಿ. ಈಗ ಇನ್ವಾಲಿನ್ ಕೊಟ್ಟಿದ್ದೀವಿ, ಇದಕ್ಕೆ ಕರಿಮೆಣ್ಸು ಕೊಟ್ಟಿದ್ದೀವಿ, ಆಮೇಲೆ ಸೋಡಾ ಪುಡಿ ಕೊಟ್ಟಿದ್ದೀವಿ. ನಾನು ಸ್ವಲ್ಪ ಬನ್ನಿ ಇಟ್ಕೊಂಡು ತೋರಿಸ್ತಾ ಇದ್ದೀನಿ. ಕೊಟ್ಟ ಮೇಲೆ ಕಸ ಹೇಗೆ ಬೀಳತ್ತೋ ಇಲ್ಲೋ ಅನ್ನೋದನ್ನು ವಿಡಿಯೋ ಮಾಡಿ ತೋರಿಸಿ ಸರ್ ಅಂತ ಹೇಳೋದು. ನೋಡಿ ದಪ್ತಾ ಇದೆ ಈಗ. ಶಕ್ತಿ ಹಸುಗಳಲ್ಲಿ ನಿಶಕ್ತಿ ಆದಾಗ ಕಸ ದಬ್ಬಕ್ಕೆ ಹಿಂದೆ ಮುಂದೆ ಮಾಡುತ್ತೆ. ಬಟ್ ಇಷ್ಟೆಲ್ಲ ಇನ್ವಾಲಿನು ಅಥವಾ ಒಂದು ಕಲಬ್ ಜೆಲ್ಲು, ಆಮೇಲೆ ಬೆಲ್ಲ ಇದೆಲ್ಲ ಸಮರ್ಪಕ ಕೊಟ್ಟಾಗ ನೋಡಿ ಯಾವ ರೀತಿ ಈಗ ಸ್ವಲ್ಪ ಹೊತ್ತಲ್ಲಿ ಕಸು ಆಗುತ್ತೆ. ಜಾವೀದ್ ಖಾನ್ ವಾಲೇಕುಮ್ ಅಸ್ಸಲಾಂ. ಒಂದು ಹಲೋ ರುದ್ರಪ್ಪ ಅಕ್ಕಿಯವರೇ, ಹೆಲೋ ಸತೀಶ್ ಜವಳ್ಳಿ. ಸ್ವಲ್ಪ ಹೊತ್ತಲ್ಲಿ ನೋಡಿ ಇದು ಶಕ್ತಿ ಕೊಡ್ತಾ ಇದೆ. ಈಗ ಹಸುಗಳಲ್ಲಿ ನಿಶಕ್ತಿ ಆಗಲಿಕ್ಕೆ ಬಿಡಬಾರ್ದು ಸ್ನೇಹಿತರೆ. ಹಸುಗಳಲ್ಲಿ ನಿಶಕ್ತಿ ಆಗಕ್ಕೆ ಬಿಟ್ಟಾಗ ಏನಾಗುತ್ತಂದರೆ ಸಮಸ್ಯೆಗಳು ಇದ್ದಾವೆ. ಸೊ ಹಸುಗಳನ್ನು ನಿಶಕ್ತಿ ಆಗಲಿಕ್ಕೆ ಮಾತ್ರ ಬಿಡಬಾರ್ದು. ಹಸುಗಳನ್ನು ನಿಶಕ್ತಿ ಆಗಿದಾಗ ಸಮಸ್ಯೆಗಳು ಬಂದೇ ಬರ್ತವೆ. ಸೊ ಹಸುಗಳಲ್ಲಿ ನಿರಕ್ಷ ನಿಶಕ್ತಿ ಏನು ಮಾಡಬೇಕು, ಫಸ್ಟು ಮೇ ಬೇಕಾಗಿರೋದೇನಪ್ಪ ಅಂದರೆ ಏನು, ಹಸುಗಳೆಲ್ಲ ಕರು ಹಾಕುವಾಗ ಅದಕ್ಕೆ ಶಕ್ತಿ ಶಕ್ತಿ ಒದಗಿಸ್ಬೇಕು. ಶಕ್ತಿ ಒದಗಿಸ್ಬೇಕಂದ್ರೆ ಪ್ರೋಟೀನೇ ಕೊಡಬೇಕು. ಪ್ರೋಟೀನ್ ಅಂದರೆ ನಮ್ಮಲ್ಲಿ ಅವೈಲೇಬಲ್ ಸಿಗೋದು ಒಂದು ಕಲಬ್ ಜೆಲ್ ಅಂತ ಬರುತ್ತೆ, ಇಲ್ಲಿ ಆಲ್ಮೋಸ್ಟ್ ಸಿಗುತ್ತೋ ಇಲ್ಲ ಗೊತ್ತಿಲ್ಲ. ನೆಕ್ಸ್ಟ್ ಇಲ್ಲ ಅಂದರೆ ಇನ್ವಾಲಿನ್ ಅಂತ ಬರುತ್ತೆ, ಇನ್ವಾಲಿನ್ ಇಟ್ಕೊಂಡಿರಿ. ಇನ್ವಾಲಿನ್ ಒಂದು ಭಾಳ ಬೇಕಾಗುತ್ತೆ. ಆಮೇಲೆ ಲಿವರ್ ಟಾನಿಕ್ ಅಂತೂ ಆಲ್ಮೋಸ್ಟ್ ನಾವು ಕೊಟ್ಟಿರ್ತೀವಿ, ಕರು ಹಾಕೋದ್ರಿಂದ ಮುಂಚೆನೇ ಕೊಟ್ಟಿರ್ತೀವಿ. ಸೊ ಇಷ್ಟೆಲ್ಲ ಇದ್ದಾಗ ಈಗ ಒಂದು ಸ್ವಲ್ಪ ಹೊತ್ತಲ್ಲಿ ಕಸ ಬೀಳುತ್ತೆ ನೋಡಿ ಸ್ನೇಹಿತರೆ. ಉಳ್ಕೊಂಡಿತ್ತು ಕಸ, ಈಗ ಅದಕ್ಕೆ ಹಿಂಡಿನೂ ಕೊಟ್ಟಿದ್ದೀವಿ. ಹಿಂಡಿಯಲ್ಲಿ ನಾವೆಲ್ಲ ಮಿಕ್ಸ್ ಮಾಡಿ ಕೊಟ್ಟಿದ್ದೀವಿ. ಹಿಂಡಿ ತಿಂತಾಯಿದೆ. ಇನ್ನೊಂದು ಗಂಟೆ ಒಂದೂವರೆ ಗಂಟೆ ಒಳಗೆ ಕಸ ಕಂಪ್ಲೀಟಾಗಿ ದಬ್ಬತ್ತೆ. ಸೊ ಆವಾಗ ಏನಾಗುತ್ತಂದರೆ ಹಸು ಕ್ವಾಲಿಟಿ ಇದೆ ಅಂತ. Imran hello, thank you Imran ಅವರೇ. ಅದಕ್ಕೆ ಇಲ್ಲಿ ಕಟ್ಟಿ ವೇಟ್ ಮಾಡ್ತಾಯಿದ್ದೀವಿ. ಇಮ್ರಾನ್ ಅವ್ರು ಹಸು ತೊಗೊಂಡಿದ್ದಾರೆ ನೋಡಿ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಹಸು ಕರು ಹಾಕೋ ಇದು ಕಸ ಹಾಕತ್ತೆ. ಆ ಕಸ ಅದು ವಿಡಿಯೋ ಮಾಡ್ತೀವಿ, ವಿಡಿಯೋ ಮಾಡಿ ಹಸುಗಳನ್ನು ಕಳಿಸ್ಕೊಡ್ತೀವಿ. ಇದು ಆ್ಯಕ್ಚುಲಿ ಕಳಿಸ್ಬೇಕಿತ್ತು, ಬಂದಿದ್ದರು ಹಸು, ಬಟ್ ಸ್ವಲ್ಪ ಕಸ ಬೀಳಲಿ ಅಂತ ನಾವು ಇಟ್ಕೊಂಡಿದ್ದೀವಿ. ಯಾಕಂದರೆ ಟ್ರಾವೆಲಿಂಗಲ್ಲೂ ಸಮಸ್ಯೆ ಆಗಬಾರ್ದು ಅಂತ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಕಸ ಬಿದ್ದ ತಕ್ಷಣ ಹಸುವನ್ನ ಕಳಿಸ್ಕೊಡ್ತೀವಿ. ರುದ್ರಪ್ಪಕ್ಕಿ ಹಲೋ. ಎಲ್ಲರಿಗೂ ಏನಾಗುತ್ತಂದರೆ ನೋಡಿ, ಬ್ರೀಡ್ ತೊಗೋಬೇಕಂತ ಆಸೆ ಇರುತ್ತೆ. ಕರು ತೋರಿಸಿ ಸರ್, ಕರು ನೋಡಿ, ಕರು ಕಾಣ್ತಾಯಿದೆ ಅಲ್ಲಿ. ಕರು ಬಗ್ಗೆನೇ ಭಾಳ ಜನ ಆಸೆ ಪಟ್ಟಿದ್ದಾರೆ. ಕೊಡೋಣ, ತೊಂದರೆ ಇಲ್ಲ, ಎಲ್ಲರಿಗೂ ಬ್ರೀಡ್ ಕೊಡೋಣ. ನೋಡಿ ಹೇಗೆ ಕಾಣ್ತಾಯಿದೆ.
ನೋಡಿ ಕರು ಹೇಗಿದೆ, ಕ್ವಾಲಿಟಿ ಇದೆ, ಏನೂ ಇಲ್ಲ, ಸಮಸ್ಯೆ ಇಲ್ಲ. ವಿಡಿಯೋ ಮಾಡ್ಕೊತೀವಿ. ಸ್ವಲ್ಪ ಹೊತ್ತಲ್ಲಿ ಒಂದು ಅರ್ಧ ಮುಕ್ಕಾಲು ಗಂಟೆಯಲ್ಲಿ ಆಲ್ಮೋಸ್ಟ್ ಕಸ ಬೀಳ್ಬೋದು ಅಂತ ಇದೆ. ಇದು ಬಿದ್ದಾಗ ಹಸುಗಳನ್ನು
ಇನ್ನೊಂದು ಆಗಿದೆ.
ಯಾರು ಬರ್ತವೆ ನೋಡಿ. ಆಲ್ಮೋಸ್ಟು ನಿಮಗೆ ಹಸುಗಳನ್ನು ಆಯ್ಕೆ ಮಾಡ್ಕೊಂಡಾಗ ಹಸು ಆಯ್ಕೆ ಮಾಡಿಬಿಡ್ತೀವಿ, ಕ್ವಾಲಿಟಿ ತೊಗೊಂಡ್ಬಿಡ್ತೀವಿ. ಬಟ್ ಇದು ಒಂದು ಆ್ಯಕ್ಚುಲಿ ಮೇಜರ್ ಸಮಸ್ಯೆ, ಇದು ಕಸ ಬೀಳುವಂಥ ಸಮಸ್ಯೆ. ಇದು ಕಸ ಬಿದ್ದಾಗ ಹಸುಗಳು ಆಲ್ಮೋಸ್ಟು ಕಂಪ್ಲೀಟಾಗಿ ನಿಮಗೆ ಇದಕ್ಕೆ ಬರುತ್ತೆ.
ಹಾಲು ಕರಿಬೇಕಂತೆ.
ಓಕೆ, ಯಾರು?
ರಾಮಪ್ಪ.
ಹ್ಞೂ ಇದು ವಿಡಿಯೋ ತಗೊಳ್ಳಿ ಮೇಡಮ್, ಕಸ ಬಿದ್ಮೇಲೆ ಹಾಂ ಊಟ ಮಾಡ್ಕೊಂಡು ಬರ್ತೀನಿ ನಾನು. ನೋಡಿ ಸ್ನೇಹಿತರೆ, ಹೊಸದಾಗಿ ಯಾರು ಬಂದಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಆಲ್ಮೋಸ್ಟು ಈ ನಮ್ಮ ಡೈರಿ ಫಾರ್ಮಿಗೆ ಯಾರು ನಿಮ್ಮ ನಿಸರ್ಗ ಡೈರಿ ಫಾರ್ಮ್ ಜೊತೆಗೆ ಸೇರ್ತೀರಾ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ಓಕೆ, ಧನ್ಯವಾದ.
ಮಾಡುವ.